ತನುವು ನಿನ್ನದು, ಮನವು ನಿನ್ನದು, ತನುವು ನಿನ್ನದು, ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು. ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು, ಮನವು ನಿನ್ನದು.
ಓಂ ಶಾಂತಿ. ಬಾಪ್ದಾದಾ ಮಧುಬನ್ ಪ್ರಾತಃ ಮುರಳಿ ದಿನಾಂಕ 20-12-2023. ಶಿವ ಭಗವಾನುವಾಚ. ಮಧುರ ಮಕ್ಕಳೇ, ತಮ್ಮ ರಾಯಲ್ ಚಲನೆಯಿಂದ ಸೇವೆ ಮಾಡಬೇಕಾಗಿದೆ. ಶ್ರೀಮತದಂತೆ ಬುದ್ಧಿಯನ್ನು ಪರಿಶುದ್ಧ ಮಾಡ್ಕೋಬೇಕಾಗಿದೆ. ಮಾತೆಯರಿಗೆ ಗೌರವ ಕೊಡಬೇಕಾಗಿದೆ. ಗೀತೆ: ನಾನು ಅತಿ ಪುಟ್ಟ ಮಗುವಾಗಿದ್ದೇನೆ. ಓಂ ಶಾಂತಿ. ಈ ಗೀತೆಯಂತೂ ಭಕ್ತಿ ಮಾರ್ಗದ ಗಾಯನವಾಗಿದೆ. ಯಾಕೆಂದರೆ ಒಂದು ಕಡೆ ಭಕ್ತಿಯ ಪ್ರಭಾವ, ಇನ್ನೊಂದು ಕಡೆ ಜ್ಞಾನದ ಪ್ರಭಾವವಿದೆ. ಭಕ್ತಿ ಮತ್ತು ಜ್ಞಾನದಲ್ಲಿ ರಾತ್ರಿ ಹಗಲಿನ ಅಂತರ ಇದೆ. ಯಾವ ಅಂತರ ಇದೆ? ಇದಂತೂ ಬಹಳ ಸಹಜವಾಗಿದೆ. ಭಕ್ತಿಯು ರಾತ್ರಿಯಾಗಿದೆ, ಜ್ಞಾನ ದಿನವಾಗಿದೆ. ಭಕ್ತಿಯಲ್ಲಿ ದುಃಖ ಇದೆ. ಯಾವಾಗ ಭಕ್ತರು ದುಃಖಿ ಆಗ್ತಾರೋ ಆವಾಗ ಭಗವಂತನನ್ನು ಕರೀತಾರೆ ಮತ್ತು ಭಗವಂತ ದುಃಖಿಗಳ ದುಃಖವನ್ನು ದೂರ ಮಾಡಲು ಬರಬೇಕಾಗತ್ತೆ. ತಂದೆಯೊಂದಿಗೆ ಕೇಳಲಾಗುತ್ತದೆ, ನಾಟಕದಲ್ಲಿ ಏನಾದರೂ ತಪ್ಪಿದೆಯೇ? ಅದಕ್ಕೆ ತಂದೆ ತಿಳಿಸ್ತಾರೆ, ಹೌದು, ದೊಡ್ಡ ತಪ್ಪಿದೆ. ಅದೇನೆಂದರೆ ನೀವು ನನ್ನನ್ನು ಮರೆತು ಹೋಗಿದ್ದೀರಿ. ಯಾರು ಮರೆಸ್ತಾರೆ? ಮಾಯಾ ರಾವಣ. ತಂದೆ ತಿಳಿಸ್ತಾರೆ, ಮಕ್ಕಳೇ, ಈ ಆಟ ಮಾಡಲ್ಪಟ್ಟಿದೆ. ಸ್ವರ್ಗ ಮತ್ತು ನರಕ ಭಾರತದಲ್ಲೇ ಆಗತ್ತೆ. ಭಾರತದಲ್ಲೇ ಯಾರಾದರೂ ಸಾವನ್ನು ಅಪ್ಪಿದಾಗ ವೈಕುಂಠವಾಸಿ ಆದರು ಅಂತ ಹೇಳ್ತಾರೆ. ಸ್ವರ್ಗ ಅಥವಾ ವೈಕುಂಠ ಯಾವಾಗ ಇರುತ್ತದೆ ಅಂತ ತಿಳ್ಕೊಂಡಿಲ್ಲ. ಆದರೆ ಯಾವಾಗ ಸ್ವರ್ಗ ಇರುತ್ತೋ ಆಗ ಮನುಷ್ಯರು ಪುನರ್ಜನ್ಮವನ್ನು ಸ್ವರ್ಗದಲ್ಲೇ ತಗೊಳ್ತಾರೆ. ಈಗ ನರಕ ಆಗಿದೆ. ಆದ್ದರಿಂದ ಸ್ವರ್ಗ ಸ್ಥಾಪನೆ ಆಗುವವರೆಗೆ ಪುನರ್ಜನ್ಮವನ್ನು ಅವಶ್ಯವಾಗಿ ನರಕದಲ್ಲೇ ತಗೊಳ್ತಾರೆ. ಮನುಷ್ಯರು ಈ ಮಾತನ್ನು ತಿಳ್ಕೊಂಡಿಲ್ಲ. ಒಂದು ಈಶ್ವರೀಯ ಸಂಪ್ರದಾಯ, ಇನ್ನೊಂದು ಅಥವಾ ರಾಮ ಸಂಪ್ರದಾಯ, ಇನ್ನೊಂದು ರಾವಣ ಸಂಪ್ರದಾಯ ಆಗಿದೆ. ಸತ್ಯ ತ್ರೇತಾಯುಗದಲ್ಲಿ ರಾಮನ ಸಂಪ್ರದಾಯ ಇರುತ್ತೆ. ಅವರಿಗೆ ಯಾವುದೇ ದುಃಖ ಇರೋದಿಲ್ಲ. ಅಶೋಕ ವಾಟಿಕೆಯಲ್ಲಿರ್ತಾರೆ. ಮತ್ತೆ ಅರ್ಧ ಕಲ್ಪದ ನಂತರ ರಾವಣ ರಾಜ್ಯ ಪ್ರಾರಂಭವಾಗುತ್ತೆ. ಈಗ ಮತ್ತೆ ತಂದೆ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡ್ತಾರೆ. ಅದು ಎಲ್ಲಕ್ಕಿಂತ ಸರ್ವೋತ್ತಮ ಧರ್ಮವಾಗಿದೆ.
ಎಲ್ಲವೂ ಧರ್ಮಗಳಾಗಿವೆ, ಧರ್ಮಗಳ ಸಮ್ಮೇಳನವಾಗುತ್ತೆ. ಭಾರತದಲ್ಲಿ ಅನೇಕ ಧರ್ಮದವರು ಬರ್ತಾರೆ, ಸಮ್ಮೇಳನಗಳನ್ನು ಮಾಡ್ತಾರೆ. ಈಗ ಯಾವ ಭಾರತವಾಸಿಗಳು ಧರ್ಮವನ್ನು ಒಪ್ಪುದಿಲ್ವೋ ಅವರು ಏನು ಸಮ್ಮೇಳನಗಳನ್ನು ಮಾಡ್ತಾರೆ? ವಾಸ್ತವಿಕದಲ್ಲಿ ಭಾರತದ ಪ್ರಾಚೀನ ಧರ್ಮ ಆದಿ ಸನಾತನ ದೇವಿ ದೇವತಾ ಧರ್ಮ, ಹಿಂದೂ ಧರ್ಮ ಅಂತೂ ಇಲ್ಲ, ಎಲ್ಲಕ್ಕಿಂತ ಶ್ರೇಷ್ಠ ದೇವಿ ದೇವತಾ ಧರ್ಮ ಆಗಿದೆ. ಈಗ ಕಾಯ್ದೆ ಹೇಳುತ್ತೆ, ಎಲ್ಲಕ್ಕಿಂತ ಶ್ರೇಷ್ಠಾತಿ ಶ್ರೇಷ್ಠ ಧರ್ಮದವರನ್ನು ಸಿಂಹಾಸನದ ಮೇಲೆ ಕುತ್ಕೊಳಿಸ್ಬೇಕಂತ. ಅಂದಮೇಲೆ ಎಲ್ಲರಿಗಿಂತ ಮುಂದೆ ಯಾರನ್ನು ಕೂರಿಸ್ಬೇಕು? ಇದರ ಮೇಲೂ ಸಹ ಕೆಲವೊಮ್ಮೆ ವಿಚಾರಗಳು ನಡೆಯುತ್ತೆ. ಹೇಗೆ ಒಂದು ಬಾರಿ ಕುಂಭಮೇಳದಲ್ಲಿ ವಿಚಾರಗಳ ಗೊಂದಲವಾಗಿತ್ತು. ಒಂದು ಕಡೆ ಮೊದಲು ನಮ್ಮ ಸವಾರಿ ನಡೀಬೇಕು, ಇನ್ನೊಂದು ಕಡೆಯವರು ಮೊದಲು ನಮ್ಮ ಸವಾರಿ ನಡೀಬೇಕಂತ. ಆದ್ದರಿಂದ ಈ ಸಮ್ಮೇಳನದಲ್ಲಿ ಮಕ್ಕಳು ತಿಳಿಸಬೇಕು, ಇದು ಶ್ರೇಷ್ಠಾತಿ ಶ್ರೇಷ್ಠ ಧರ್ಮ ಯಾವುದಾಗಿದೆ, ಯಾವುದು ಶ್ರೇಷ್ಠಾತಿ ಶ್ರೇಷ್ಠ ಧರ್ಮ. ಅವರಂತೂ ಇದನ್ನು ತಿಳ್ಕೊಂಡಿಲ್ಲ. ತಂದೆ ತಿಳಿಸ್ತಾರೆ, ಆದಿ ಸನಾತನ ದೇವಿ ದೇವತಾ ಧರ್ಮ ಶ್ರೇಷ್ಠವಾಗಿದೆ, ಅದು ಈಗ ಪ್ರಾಯಲೋಪವಾಗಿದೆ. ಅವರೇ ತಮ್ಮನ್ನು ಹಿಂದೂಗಳಂತ ಕರೆಸ್ಕೊಳ್ತಿದ್ದಾರೆ. ಈಗ ಚೈನಾದಲ್ಲಿರುವಂಥವರು ನಮ್ಮ ಧರ್ಮ ಚೀನಾ ಅಂತ ಹೇಳೋದಿಲ್ಲ. ಯಾರು ಬಹಳಷ್ಟು ಪ್ರಚಲಿತದಲ್ಲಿರ್ತಾರೋ ಅವರನ್ನು ಮುಖ್ಯಸ್ಥರನ್ನಾಗಿ ಮಾಡಿ ಕುತ್ಕೊಳಿಸ್ತಾರೆ. ನಿಯಮಬದ್ಧವಾಗಿ ಸಮ್ಮೇಳನದಲ್ಲಿ ಬಹಳಷ್ಟು ಜನರು ಬರೋದಿಲ್ಲ, ಕೇವಲ ಧರ್ಮದ ಮುಖ್ಯಸ್ಥರಿಗೆ ನಿಮಂತ್ರಣವನ್ನು ಕೊಡಲಾಗುತ್ತೆ. ಅನೇಕರು ಬಂದರೆ ಅವರಿಂದ ಬಹಳ ಮಾತುಕತೆ ಆಗ್ಬಿಡುತ್ತೆ. ಈಗ ಅವರಿಗೆ ಸಲಹೆ ನೀಡುವಂಥವರು ಯಾರೂ ಇಲ್ಲ. ನೀವು ಶ್ರೇಷ್ಠಾತಿ ಶ್ರೇಷ್ಠ ದೇವಿ ದೇವತಾ ಧರ್ಮದವರಾಗಿದ್ದೀರಿ, ದೇವತಾ ಧರ್ಮದ ಸ್ಥಾಪನೆ ಮಾಡ್ತಾ ಇದ್ದೀರಿ. ಈಗ ನೀವೇ ತಿಳಿಸ್ಬೋದು, ಭಾರತದ ಮುಖ್ಯ ಧರ್ಮ ಯಾವುದಿದೆಯೋ ಅದು ಎಲ್ಲ ಧರ್ಮಗಳಿಗೆ ಮೂಲವಾಗಿದೆ. ಅಂದಮೇಲೆ ಅದರ ಮುಖ್ಯಸ್ಥರನ್ನು ಈ ಸಮ್ಮೇಳನದಲ್ಲಿ ಅಧ್ಯಕ್ಷರನ್ನಾಗಿ ಮಾಡಬೇಕು, ಅವರನ್ನೇ ಸಿಂಹಾಸನ ಅಧಿಕಾರಿಯನ್ನಾಗಿ ಮಾಡಬೇಕು. ಉಳಿದವರೆಲ್ಲರೂ ಅವರ ಕೆಳಗಿನವರಾಗಿರ್ತಾರೆ. ಅಂದಾಗ ಯಾರು ಮುಖ್ಯವಾದ ಮಕ್ಕಳಿದಾರೋ ಅವರ ಬುದ್ಧಿ ಕೆಲಸ ಮಾಡಬೇಕು. ಭಗವಂತ ಅರ್ಜುನನಿಗೆ ತಿಳಿಸ್ತಾರೆ, ಇವರೇ ಸಂಜಯನಾಗಿದ್ದಾರೆ ಅಂತ. ಅರ್ಜುನನು ರಥಿಯಾಗಿದ್ದಾರೆ, ಅದರಲ್ಲಿ ಸಾರಥಿಯು ತಂದೆಯಾಗಿದ್ದಾರೆ. ಅರ್ಜುನ ರಥಿಯಾಗಿದ್ದರೆ ಅದರಲ್ಲಿ ಸಾರಥಿ ತಂದೆಯಾಗಿದ್ದರೆ. ಇದನ್ನು ಅವರು ರೂಪ ಬದಲಾವಣೆ ಮಾಡಿ ಕೃಷ್ಣನ ತನುವಿನಲ್ಲಿ ಬಂದು ಜ್ಞಾನವನ್ನು ಕೊಟ್ಟರು ಅಂತ ತಿಳಿತಾರೆ. ಆದರೆ ಈ ರೀತಿಯಲ್ಲ. ಈಗ ಪ್ರಜಾಪಿತ ಬ್ರಹ್ಮ ಇಲ್ಲಿ ಇದ್ದಾರೆ. ತ್ರಿಮೂರ್ತಿಗಳ ಬಗ್ಗೆ ಬಹಳಷ್ಟು ಚೆನ್ನಾಗಿ ತಿಳಿಸಬಹುದಾಗಿದೆ. ತ್ರಿಮೂರ್ತಿಗಳ ಮೇಲೆ ಶಿವತಂದೆಯ ಚಿತ್ರವು ಅವಶ್ಯವಾಗಿರಬೇಕು. ತ್ರಿಮೂರ್ತಿಗಳು ಸೂಕ್ಷ್ಮವತನದ ರಚನೆಯಾಗಿದ್ದರೆ ಮಕ್ಕಳು ತಿಳಿತಾರೆ, ವಿಷ್ಣು ಪಾಲನಾಕರ್ತ ಆಗಿದ್ದರೆ, ಪ್ರಜಾಪಿತ ಬ್ರಹ್ಮ ಸ್ಥಾಪನಾಕರ್ತ ಆಗಿದ್ದರೆ ಅಂದಾಗ ಅವರ ಚಿತ್ರನೂ ಇರಬೇಕು. ಇವು ಬಹಳ ತಿಳ್ಕೊಳ್ಳೋಂಥ ಮಾತುಗಳಾಗಿವೆ. ಬುದ್ಧಿಯಲ್ಲಿರ್ತದೆ ಪ್ರಜಾಪಿತ ಬ್ರಹ್ಮ ಅವಶ್ಯವಾಗಿರ್ತಾರೆ ಅಂದಮೇಲೆ ವಿಷ್ಣು ಸಹ ಬೇಕು ತಾನೆ.
ಯಾರಿಂದ ಸ್ಥಾಪನೆ ಮಾಡಿಸ್ತಾರೋ ಅವರಿಂದನೇ ಪಾಲನೆಯನ್ನು ಮಾಡಿಸ್ತಾರೆ. ಸ್ಥಾಪನೆಯನ್ನು ಬ್ರಹ್ಮಾರವರಿಂದ ಮಾಡಿಸ್ತಾರೆ. ಬ್ರಹ್ಮಾರವರ ಜೊತೆ ಸರಸ್ವತಿ ಮೊದಲಾದ ಅನೇಕ ಮಕ್ಕಳು ಇದ್ದಾರೆ. ವಾಸ್ತವಿಕದಲ್ಲಿ ಇವರು ಸಹ ಪತಿತರಿಂದ ಪಾವನರು ಆಗ್ತಾ ಇದ್ದಾರೆ. ಅಂದಾಗ ಸಮ್ಮೇಳನದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮದ ಮುಖ್ಯಸ್ಥರು ಜಗದಂಬೆಯನ್ನು ತೋರಿಸಬೇಕು. ಯಾಕೆಂದರೆ ಮಾತೆಯರಿಗೆ ಬಹಳಷ್ಟು ಮಾನ್ಯತೆ ಇದೆ. ಜಗದಂಬನ ಅತಿ ದೊಡ್ಡ ಮೇಳವಾಗುತ್ತೆ. ಅವರು ಜಗತ್ಪಿತನ ಮಗಳಾಗಿದ್ದಾರೆ. ಈಗ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯ ಕಾರ್ಯ ನಡೀತಾ ಇದೆ. ಗೀತಾ ಭಾಗವೂ ಕೂಡ ಪುನರಾವರ್ತನೆ ಆಗ್ತಾ ಇದೆ. ಇದು ಅದೇ ಮಹಾಭಾರತ ಯುದ್ಧ ಈಗ ಸಮ್ಮುಖದಲ್ಲಿ ನಿಂತಿದೆ. ತಂದೆ ತಿಳಿಸ್ತಾರೆ, ನಾನು ಕಲ್ಪ ಕಲ್ಪ ಕಲ್ಪದ ಸಂಗಮ ಯುಗದಲ್ಲಿ ಭ್ರಷ್ಟಾಚಾರಿ ಪ್ರಪಂಚವನ್ನು ಶ್ರೇಷ್ಠಾಚಾರಿಯನ್ನಾಗಿ ಮಾಡಲು ಬರ್ತೀನಿ. ಜಗದಂಬೆ ವಿದ್ಯಾದೇವಿಯಾಗಿದ್ದರೆ ವಿದ್ಯಾದೇವಿ ಅಂತ ಗಾಯನ ಇದೆ. ಅವರ ಜೊತೆ ಜ್ಞಾನ ಗಂಗೆಯರು ಇದ್ದಾರೆ. ಅಂದಮೇಲೆ ಅವರನ್ನು ಕೇಳ್ಬೋದು, ಅವರಿಗೆ ಈ ಜ್ಞಾನ ಎಲ್ಲಿಂದ ಸಿಕ್ಕಿದೆ ಅಂತ. ಜ್ಞಾನಪೂರ್ಣ ಪರಂಪಿತ ಪರಮಾತ್ಮ ಒಬ್ಬರೇ ಆಗಿದ್ದಾರೆ. ಅವರು ಹೇಗೆ ಜ್ಞಾನವನ್ನು ಕೊಡ್ತಾರೆ? ಅವಶ್ಯವಾಗಿ ಅವರು ಶರೀರವನ್ನು ತಗೊಳ್ತಾರೆ. ಬ್ರಹ್ಮ ಮುಖ ಕಮಲದಿಂದ ಜ್ಞಾನವನ್ನು ತಿಳಿಸ್ತಾರೆ. ಮಾತೆಯರು ಕುಳಿತು ತಿಳಿಸ್ಕೊಡ್ತಾರೆ. ಸಮ್ಮೇಳನಗಳಲ್ಲಿ ಎಲ್ಲಕ್ಕಿಂತ ದೊಡ್ಡ ಧರ್ಮ ಯಾವುದು ಎಂಬುದು ಅವರಿಗೆ ತಿಳಿಬೇಕಲ್ವೇ? ನಾನು ಆದಿ ಸನಾತನ ದೇವಿ ದೇವತಾ ಧರ್ಮದವರು ಎಂಬುದನ್ನು, ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದವರು ಎಂಬುದನ್ನು ಯಾರೂ ತಿಳ್ಕೊಂಡಿಲ್ಲ. ತಂದೆ ತಿಳಿಸ್ತಾರೆ, ಈ ಧರ್ಮ ಯಾವಾಗ ಪ್ರಾಯಲೋಪವಾಗುತ್ತದೆ ಆಗ ನಾನು ಬಂದು ಮತ್ತೆ ಸ್ಥಾಪನೆಯ ಕಾರ್ಯವನ್ನು ಮಾಡ್ತೀನಿ. ಈಗ ದೇವಿ ದೇವತಾ ಧರ್ಮ ಇಲ್ಲ, ಬಾಕಿ ಮೂರು ಧರ್ಮಗಳು ವೃದ್ಧಿ ಆಗ್ತಾ ಹೋಗ್ತಿವೆ. ಅಂದಾಗ ದೇವತಾ ಧರ್ಮವನ್ನು ಮತ್ತೆ ಅವಶ್ಯವಾಗಿ ಸ್ಥಾಪನೆ ಮಾಡಬೇಕಾಗತ್ತೆ. ಅನಂತರ ಇದ್ಯಾವುದೇ ಧರ್ಮಗಳು ಇರೋದಿಲ್ಲ. ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡಲು ತಂದೆ ಬರ್ತಾರೆ. ಶಾಂತಿ ಹೇಗೆ ಸ್ಥಾಪನೆ ಆಗ್ತದೆ ಎಂಬುದನ್ನು ನೀವು ಮಕ್ಕಳು ಹೇಳೋದಕ್ಕೆ ಸಾಧ್ಯ. ಶಾಂತ ಸಾಗರ ಪರಂಪಿತ ಪರಮಾತ್ಮ ಶಿವ ಆಗಿದ್ದರೆ ಶಾಂತಿಯನ್ನು ಅವಶ್ಯವಾಗಿ ಅವರೇ ಸ್ಥಾಪನೆ ಮಾಡ್ತಾರೆ. ಜ್ಞಾನಸಾಗರ ಸುಖದ ಸಾಗರ ತಂದೆ ಅವರಾಗಿದ್ದಾರೆ. ಪತಿತ ಪಾವನ ಬಾ ಅಂತ ಬಂದು ಭಾರತವನ್ನು ಪಾವನ ರಾಮರಾಜ್ಯವನ್ನಾಗಿ ಮಾಡುವಂತ ಹಾಡ್ತಾರೆ. ಶಾಂತಿಯನ್ನು ಅವರೇ ಸ್ಥಾಪನೆ ಮಾಡ್ತಾರೆ. ಇದು ತಂದೆಯದೇ ಕರ್ತವ್ಯವಾಗಿದೆ. ನೀವು ಯಾರು ನನ್ನವರಾಗ್ತಿರೋ, ರಾಜಯೋಗವನ್ನು ಕಲಿತಿರೋ ಮತ್ತು ಪವಿತ್ರತೆಯ ಪ್ರತಿಜ್ಞೆಯನ್ನು ಮಾಡ್ತಾರೆ. ಬಾಬಾ, ನಾನು ಪವಿತ್ರರಾಗಿ 21 ಜನ್ಮಗಳ ಆಸ್ತಿಯನ್ನು ತಗೊಳ್ತೀನಿ ಎನ್ನುವವರೇ ಮಾಲೀಕರಾಗ್ತಾರೆ. ಪತಿತರಿಂದ ಪಾವನರಾಗ್ತಾರೆ. ಪಾವನ ಲಕ್ಷ್ಮೀನಾರಾಯಣರು ಎಲ್ಲರಿಗಿಂತ ಶ್ರೇಷ್ಠರಾಗಿದ್ದಾರೆ.
ಈಗ ಮತ್ತೆ ಪಾವನ ಪ್ರಪಂಚದ ಸ್ಥಾಪನೆ ಆಗ್ತಾ ಇದೆ. ನೀವು ಶಾಂತಿಗಾಗಿ ಸಮ್ಮೇಳನಗಳನ್ನು ಮಾಡ್ತೀರಿ, ಆದರೆ ಮನುಷ್ಯರು ಶಾಂತಗೊಳಿಸ್ತಾರೆಯೇ? ಇದು ಶಾಂತಿಯ ಸಾಗರ ತಂದೆಯ ಕಾರ್ಯವಾಗಿದೆ. ಸಮ್ಮೇಳನದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾರೆ, ಬಹಳ ಸದಸ್ಯರು ಆಗ್ತಾರಂದರೆ ಅವರಿಗೆ ಸಲಹೆಯನ್ನು ಕೊಡಬೇಕಾಗತ್ತೆ. ತಂದೆ ಮಕ್ಕಳ ಪ್ರತ್ಯಕ್ಷತೆಯನ್ನು ಮಾಡ್ತಾರೆ. ಶಿವಬಾಬಾರವರ ಮೊಮ್ಮಕ್ಕಳು, ಬ್ರಹ್ಮರ ಮಕ್ಕಳು ವಿದ್ಯಾದೇವತೆಗಳಾಗ್ತಾರೆ. ಅವರಿಗೆ ಪರಮಾತ್ಮನೇ ಜ್ಞಾನವನ್ನು ಕೊಟ್ಟಿದ್ದಾರೆ. ಮನುಷ್ಯರಂತೂ ಶಾಸ್ತ್ರಗಳ ಜ್ಞಾನವನ್ನು ಓದ್ತಾರೆ. ಈ ರೀತಿ ಚೆನ್ನಾಗಿ ತಿಳಿಸಿದ್ದೇ ಆದರೆ ಬಹಳ ಖುಷಿ ಆಗ್ತದೆ. ಯುಕ್ತಿಯನ್ನು ಅವಶ್ಯವಾಗಿ ರಚಿಸಬೇಕಾಗಿದೆ. ಒಂದು ಕಡೆ ಅವರದು ಸಮ್ಮೇಳನವಿದ್ದರೆ ಇನ್ನೊಂದು ಕಡೆ ನಿಮ್ಮದು ಸಹ ಸಮ್ಮೇಳನ ಆಕರ್ಷಣೆಯಿಂದ ಕೂಡಿರಬೇಕು. ಚಿತ್ರಗಳು ಸಹ ಸ್ಪಷ್ಟವಾಗಿರಲಿ. ಇದರಿಂದ ತಕ್ಷಣ ತಿಳ್ಕೊಳ್ತಾರೆ ಇವರದು ಕರ್ತವ್ಯವೇ ವಿಭಿನ್ನವಾಗಿದೆ, ಅವರದು ಬೇರೆಯೇ ಇದೆ, ಎಲ್ಲರದು ಒಂದೇ ಆಗಿರಲು ಸಾಧ್ಯವಿಲ್ಲ. ಪ್ರತಿಯೊಂದು ಧರ್ಮದ ಪಾತ್ರ ಬೇರೆ ಬೇರೆ ಇದೆ. ಶಾಂತಿಗೋಸ್ಕರ ಒಟ್ಟಿಗೆ ಸೇರಿ ಕಾರ್ಯವನ್ನು ಮಾಡ್ತಾರೆ ಮತ್ತು ಧರ್ಮದಲ್ಲಿ ಶಕ್ತಿ ಇದೆ ಅಂತ ಹೇಳ್ತಾರೆ. ಆದರೆ ಎಲ್ಲರಿಗಿಂತ ಶಕ್ತಿಶಾಲಿ ಯಾರು ಇದ್ದಾರೋ ಅವರೇ ಬಂದು ಮೊದಲನೇ ನಂಬರಿನ ದೇವಿ ದೇವತಾ ಧರ್ಮದ ಸ್ಥಾಪನೆಯ ಕಾರ್ಯವನ್ನು ಮಾಡ್ತಾರೆ. ಇದನ್ನು ನೀವು ಮಕ್ಕಳು ಸಹ ತಿಳ್ಕೊಂಡಿದ್ದೀರಿ. ದಿನ ಪ್ರತಿದಿನ ನೀವು ಮಕ್ಕಳಿಗೆ ಯುಕ್ತಿಗಳು ಸಿಗ್ತಾ ಇರ್ತವೆ. ತಿಳ್ಕೊಳ್ಳುವಂತಹ ಶಕ್ತಿನೂ ಸಹ ಇದೆ. ಯೋಗಿಯ ಶಕ್ತಿಯು ಚೆನ್ನಾಗಿರುತ್ತೆ. ತಂದೆ ಹೇಳ್ತಾರೆ, ಜ್ಞಾನಿ ಆತ್ಮರು ನನಗೆ ಪ್ರಿಯರಾಗ್ತಾರೆ. ಯಾರು ಜ್ಞಾನಿಗಳಾಗಿರ್ತಾರೋ ಅವರೇ ಅವಶ್ಯವಾಗಿ ಯೋಗಿಗಳು ಆಗಿರ್ತಾರೆ. ಯೋಗವನ್ನು ಪರಂಪಿತ ಪರಮಾತ್ಮನ ಜೊತೆಗೆ ಇಡ್ಲಾಗತ್ತೆ. ಯೋಗ ಇಲ್ಲದೆ ಧಾರಣೆ ಆಗೋದಿಲ್ಲ. ಯೋಗ ಇಲ್ಲ ಅಂದರೆ ಧಾರಣೆ ಇಲ್ಲ. ಯಾಕೆಂದರೆ ದೇಹ ಅಭಿಮಾನ ಬಹಳ ಇರುತ್ತೆ. ತಂದೆ ತಿಳಿಸ್ತಾರೆ, ಅಸುರಿ ಬುದ್ಧಿಯವರನ್ನು ದೈವಿ ಬುದ್ಧಿಯವರನ್ನಾಗಿ ಉಳ್ಳವರನ್ನಾಗಿ ಮಾಡಬೇಕಾಗಿದೆ. ಕಲ್ಲು ಬುದ್ಧಿಯವರನ್ನು ಪಾರಸ ಬುದ್ಧಿಯವರನ್ನಾಗಿ ಮಾಡುವವರು ಈಶ್ವರ ತಂದೆ ಒಬ್ಬರೇ ಆಗಿದ್ದಾರೆ. ರಾವಣ ಬಂದು ಕಲ್ಲು ಬುದ್ಧಿಯವರನ್ನಾಗಿ ಮಾಡ್ತಾನೆ. ಅವನ ಹೆಸರೇ ಅಸುರಿ ಸಂಪ್ರದಾಯದವರ ಎಂದು ಆಗಿದೆ. ದೇವತೆಗಳ ಮುಂದೆ ಹೋಗಿ ನಮ್ಮಲ್ಲಿ ಯಾವುದೇ ಗುಣ ಇಲ್ಲ, ನಾವು ಕಾಮಿ ಕಪಟಿಯಾಗಿದ್ದೀವಿ ಅಂತ ಹೇಳ್ತಾರೆ. ನೀವು ಮಾತೆಯರು ಚೆನ್ನಾಗಿ ತಿಳಿಸ್ಕೊಡೋದಕ್ಕೆ ಸಾಧ್ಯವಿದೆ. ಮಹಾವಾಕ್ಯಗಳನ್ನು ನುಡಿಸಲು, ಮುರುಳಿಯನ್ನು ನುಡಿಸಲು ಎಷ್ಟೊಂದು ಉತ್ಸಾಹ ಇರಬೇಕು. ದೊಡ್ಡ ದೊಡ್ಡ ಸಭೆಗಳಲ್ಲಿ ಇಂತಹ ಮಾತುಗಳನ್ನಾಡಬೇಕು. ಮಮ್ಮಾರವರು ವಿದ್ಯಾದೇವತೆಯಾಗಿದ್ದರೆ ಬ್ರಹ್ಮರವರಿಗೆ ಎಂದೂ ಸಹ ವಿದ್ಯಾದೇವನೆಂದು ಕರೆಯೋದಿಲ್ಲ. ಸರಸ್ವತಿಯ ಹೆಸರು ಗಾಯನ ಮಾಡಲ್ಪಟ್ಟಿದೆ. ಕೆಲವರು ತಮ್ಮ ಹೆಸರನ್ನೇ ಹಾಗೆ ಇಟ್ಕೊಳ್ತಾರೆ. ಮಾತೆಯರ ಹೆಸರನ್ನು ಪ್ರಸಿದ್ಧಗೊಳಿಸಬೇಕಾಗಿದೆ. ಕೆಲವರು ಅಣ್ಣಂದಿರಿಗೆ ದೇಹ ಅಭಿಮಾನವಿರುತ್ತೆ, ನಾವು ಬ್ರಹ್ಮಕುಮಾರರು ವಿದ್ಯಾದೇವತೆ ಅಲ್ವೇನೋ ಅಂತ.
ಅರೆ, ಬ್ರಹ್ಮಾರವರೇ ತನ್ನನ್ನು ವಿದ್ಯಾದೇವ ಅಂತ ಹೇಳೋದಿಲ್ಲ. ಮಾತೆಯರ ಬಗ್ಗೆ ಬಹಳಷ್ಟು ಗೌರವವನ್ನು ಇಡಬೇಕು. ಮಾತೆಯರೇ ಜೀವನವನ್ನು ಪರಿವರ್ತಿಸುವಂಥವರಾಗಿದ್ದಾರೆ. ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುವವರು ಇವರಾಗಿದ್ದಾರೆ. ಮಾತೆಯರು ಸಹ ಇದ್ದಾರೆ, ಕನ್ಯೆಯರು ಸಹ ಇದ್ದಾರೆ. ಅದರ ಕುಮಾರಿಯರ ರಹಸ್ಯವನ್ನಂತೂ ಯಾರೂ ತಿಳ್ಕೊಂಡಿಲ್ಲ. ಭಲೆ ವಿವಾಹ ಮಾಡಿಕೊಂಡಿದ್ರೂ ಸಹ ಅವರು ಬ್ರಹ್ಮ ಕುಮಾರಿಯಾಗಿದ್ದಾರೆ. ಇದು ಬಹಳ ವಿಚಿತ್ರವಾದ ಮಾತಾಗಿದೆ. ಯಾರು ತಂದೆಯಿಂದ ಆಸ್ತಿಯನ್ನು ಪಡಿಬೇಕಾಗಿದೆಯೋ ಅವರು ತಿಳ್ಕೊಳ್ತಾರೆ. ಆದರೆ ಯಾರ ಅದೃಷ್ಟದಲ್ಲಿ ಇಲ್ಲ ಅಂತಂದರೆ ಅವರು ಹೇಗೆ ತಾನೇ ತಿಳಿಯೋದಲ್ಲೂ ಸಾಧ್ಯ? ನಂಬರ್ ವಾರ ಪದವಿ ಇರುತ್ತದೆ ಅಲ್ವೇ? ಅಲ್ಲಿಯೂ ಸಹ ದಾಸ ದಾಸಿ ಆಗ್ತಾರೆ, ಪ್ರಜೆಗಳು ಆಗ್ತಾರೆ. ಪ್ರಜೆಗಳು ಬೇಕು. ಮನುಷ್ಯ ಸೃಷ್ಟಿಯು ವೃದ್ಧಿಯನ್ನು ಹೊಂದುತ್ತಾ ಹೋಗುತ್ತೆ, ಪ್ರಜೆಗಳು ಸಹ ವೃದ್ಧಿಯನ್ನು ಹೊಂದುತ್ತಾ ಇರ್ತಾರೆ. ಈ ರೀತಿ ಸಮ್ಮೇಳನಗಳಾದರೆ ಅದಕ್ಕೆ ಯಾರು ಮುಖ್ಯಸ್ಥರು ಅಂತ ನೀವು ತಿಳಿದಿದ್ದೀರಿ. ಅವರುಗಳು ತಯಾರಿ ಆಗಬೇಕು. ಯಾರಲ್ಲಿ ಜ್ಞಾನವಿಲ್ವೋ ಅವರು ಚಿಕ್ಕವರಾಗ್ತಾರೆ. ಕೆಲವು ಮಕ್ಕಳ ಬುದ್ಧಿ ಬಹಳಷ್ಟು ಚೆನ್ನಾಗಿರುತ್ತೆ. ಎಲ್ಲವೂ ಬುದ್ಧಿಯ ಮೇಲೆ ಆಧಾರಿತವಾಗಿದೆ. ಚಿಕ್ಕ ಚಿಕ್ಕವರು ಕೂಡ ಕೆಲವರು ಬಹಳ ಮುಂದೆ ಹೋಗ್ತಾರೆ. ಕೆಲವರು ತಿಳಿಸ್ಕೊಡೋದ್ರಲ್ಲಿ ಬಹಳ ಮಧುರತೆ ಇರುತ್ತೆ. ಕೆಲವರದ್ರಲ್ಲಿ ಬಹಳ ಘನತೆಯಿಂದ ಮಾತನಾಡ್ತಾರೆ. ಆಗ ಅವರು ತುಂಬ ಪರಿಶುದ್ಧ ಮಕ್ಕಳು ಅಂತ ತಿಳ್ಕೊಳ್ಳಾಗ್ತದೆ. ನಡವಳಿಕೆಯಿಂದನೂ ಕೂಡ ಪ್ರತ್ಯಕ್ಷತೆ ಆಗುತ್ತೆ ತಾನೆ. ಮಕ್ಕಳ ನಡವಳಿಕೆ ಬಹಳ ಘನತೆಯಿಂದ ಕೂಡಿರಬೇಕು. ಯಾವುದೇ ಅಗೌರವವನ್ನು ತರುವ ಕೆಲಸವನ್ನು ಮಾಡಬಾರ್ದು. ಯಾರು ಹೆಸರಿಗೆ ಕಳಂಕವನ್ನು, ತಂದೆಯ ಹೆಸರಿಗೆ ಕಳಂಕವನ್ನು ತರ್ತಾರೋ ಅವರು ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಶಿವ ತಂದೆಯ ಹೆಸರಿಗೆ ಕಳಂಕವನ್ನು ತರುತ್ತೀರಿ ಅಂತಂದರೆ ತಿಳುವಳಿಕೆ ಕೊಡಲು ತಂದೆಗೂ ಅಧಿಕಾರ ಇದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ನಾವು ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ಹೃದಯಪೂರ್ವಕ ಪದಮ ಪದಂ ನಮಸ್ತೆ ನಮಸ್ತೆ ನಮಸ್ತೆ. ರಾತ್ರಿ ಕ್ಲಾಸ್ ನೀವು ಮಕ್ಕಳು ತಿಳ್ಕೊಂಡಿದ್ದೀರಿ, ನಾವು ಜೀವಾತ್ಮರು ಪರಂಪಿತ ಪರಮಾತ್ಮನ ಸಮ್ಮುಖದಲ್ಲಿ ಕುಳಿತುಕೊಂಡಿದ್ದೀವಿ. ಇದಕ್ಕೆ ಮಂಗಳ ಮಿಲನ ಅಂತ ಕರೀಲಾಗುತ್ತೆ. ಮಂಗಳಂ ಭಗವಾನ್ ವಿಷ್ಣು ಅಂತ ಗಾಯನ ಮಾಡಲಾಗತ್ತೆ. ಈಗ ಮಿಲನದ ಮಂಗಳವಲ್ಲವೇ? ಭಗವಂತನು ವಿಷ್ಣು ಕುಲದ ಆಸ್ತಿಯನ್ನು ಕೊಡ್ತಿದ್ದಾರೆ. ಆದ್ದರಿಂದ ಅವರಿಗೆ ಮಂಗಳಂ ಭಗವಾನ್ ವಿಷ್ಣು ಎಂದು ಹೇಳಲಾಗತ್ತೆ. ಯಾವಾಗ ತಂದೆ ಜೀವಾತ್ಮರನ್ನು ಮಿಲನ ಮಾಡ್ತಾರೋ ಅದು ಬಹಳ ಸುಂದರ ಮಿಲನವಾಗಿದೆ. ನಾವು ಈಗ ಈಶ್ವರನ ಮಕ್ಕಳಾಗಿದ್ದೀವಿ ಅಂತ ನೀವು ಸಹ ತಿಳ್ಕೊಂಡಿದ್ದೀರಿ. ಈಶ್ವರನ ಆಸ್ತಿಯ ನಂತರ ದೈವಿ ಆಸ್ತಿ ಸಿಗುತ್ತೆ, ಅರ್ಥಾತ್ ಸ್ವರ್ಗದಲ್ಲಿ ಪುನರ್ಜನ್ಮ ಸಿಗುತ್ತೆ ಎಂಬುದು ನೀವು ಮಕ್ಕಳಿಗೆ ತಿಳಿದಿದೆ. ಅಂದಾಗ ನೀವು ಮಕ್ಕಳು ಖುಷಿಯ ನಶೆಯಲ್ಲಿರಬೇಕು. ನಿಮ್ಮಂತಹ ಖುಷಿ ಅದೃಷ್ಟವಂತರು ಸೌಭಾಗ್ಯಶಾಲಿಗಳು ಯಾರೂ ಇಲ್ಲ. ಪ್ರಪಂಚದಲ್ಲಿ ಬ್ರಾಹ್ಮಣ ಕುಲದ ವಿನಃ ಮತ್ಯಾರೂ ಭಾಗ್ಯಶಾಲಿಗಳಾಗಲು ಸಾಧ್ಯವಿಲ್ಲ. ವಿಷ್ಣುವಿನ ಕುಲ ಎರಡನೆಯ ದರ್ಜೆಯದಾಗಿಬಿಡತ್ತೆ, ಅದು ದೈವಿ ಮಡಿಲಿನದಾಗಿಬಿಡತ್ತೆ. ಈಗ ಈಶ್ವರಿಯ ಮಡಿಲು ಇದೆ, ಇದಂತೂ ಶ್ರೇಷ್ಠವಾಗಿದೆ ತಾನೇ. ದಿಲ್ವಾಡ ಮಂದಿರ ಈಶ್ವರಿಯ ಮಡಿಲಿನ ಮಂದಿರವಾಗಿದೆ. ಹೇಗೆ ಅಂಬಾರವರದು ಸಹ ಮಂದಿರವಿದೆ, ಅದು ಇಷ್ಟೊಂದು ಸಂಗಮಯುಗದ ಸಾಕ್ಷಾತ್ಕಾರವನ್ನು ಮಾಡೋದಿಲ್ಲ. ದಿಲ್ವಾಡ ಮಂದಿರ ಸಂಗಮಯುಗದ ಸಾಕ್ಷಾತ್ಕಾರವನ್ನು ಮಾಡಿಸುತ್ತೆ. ಮಕ್ಕಳಿಗೆ ಇರುವಷ್ಟು ತಿಳುವಳಿಕೆ ಬೇರೆ ಯಾವುದೇ ಮನುಷ್ಯ ಮಾತ್ರರಿಗೂ ಇಲ್ಲ. ನೀವು ಬ್ರಹ್ಮವತ್ಸರಿಗೆ ಇರುವಷ್ಟು ತಿಳುವಳಿಕೆ ದೇವತೆಗಳಿಗೂ ಇರೋದಿಲ್ಲ. ನೀವು ಸಂಗಮಯುಗಿ ಬ್ರಹ್ಮವತ್ಸರಾಗಿದ್ದೀರಿ. ಅವರು ಸಂಗಮಯುಗಿ ಬ್ರಾಹ್ಮಣರ ಮಹಿಮೆ ಮಾಡ್ತಾರೆ, ಬ್ರಾಹ್ಮಣಸೋ ದೇವತೆಗಳಾಗ್ತಾರೆ ಅಂತ ಹೇಳ್ತಾರೆ. ಇಂತಹ ಬ್ರಾಹ್ಮಣರಿಗೆ ನಮಃ. ಬ್ರಾಹ್ಮಣರೇ ನರಕವನ್ನು ಸ್ವರ್ಗವನ್ನಾಗಿ ಮಾಡುವ ಸರ್ವಿಸನ್ನು ಮಾಡ್ತಾರೆ. ಇಂತಹ ಮಕ್ಕಳಿಗೆ ನಮಸ್ತೆ ಮಾಡ್ತಾರೆ. ಒಳ್ಳೆಯದು, ಶುಭರಾತ್ರಿ. ಧಾರಣೆಗಾಗಿ ಮುಖ್ಯ ಸಾರ: ತಂದೆಗೆ ಪ್ರಿಯರಾಗುವುದಕ್ಕೆ ಜ್ಞಾನಿ ಮತ್ತು ಯೋಗಿಗಳಾಗಬೇಕಾಗಿದೆ. ದೇಹ ಅಭಿಮಾನದಲ್ಲಿ ಬರಬೇಕಾಗಿದೆ. ಎರಡನೇದು, ಮುರಳಿಯನ್ನು ನುಡಿಸುವಂತಹ ಆಸಕ್ತಿ ಇರಬೇಕಾಗಿದೆ. ತಮ್ಮ ಚಲನೆಯಿಂದ ತಂದೆಯನ್ನು ಪ್ರತ್ಯಕ್ಷ ಮಾಡಬೇಕಾಗಿದೆ. ಮಕ್ಕಳನ್ನು ಮಾತುಗಳನ್ನು ಬಹಳ ಮಧುರವಾಗಿ ಮಾತನಾಡಬೇಕಾಗಿದೆ. ಬ್ಲೆಸ್ಸಿಂಗ್ಸ್. ಕರ್ಮಭೋಗವನ್ನು ಕರ್ಮಯೋಗದಲ್ಲಿ ಪರಿವರ್ತನೆ ಮಾಡಿ ಸೇವೆಗೆ ನಿಮಿತ್ತರಾಗುವಂತಹ ಭಾಗ್ಯವಾನ್ ಭವ. ಶರೀರದ ಲೆಕ್ಕಾಚಾರ ಎಂದು ಪ್ರಾಪ್ತಿ ಅಥವಾ ಪುರುಷಾರ್ಥದ ಮಾರ್ಗದಲ್ಲಿ ವಿಘ್ನದ ಅನುಭವ ಆಗಬಾರ್ದು. ಶರೀರ ಎಂದೂ ಸಹ ಸೇವೆಯಿಂದ ವಂಚಿತರಾಗಲು ಬಿಡಕೂಡದು. ಭಾಗ್ಯವಾನ್ ಆತ್ಮ ಕರ್ಮಭೋಗದ ಸಮಯದಲ್ಲೂ ಸಹ ಯಾವುದಾದರೂ ಒಂದು ಪ್ರಕಾರದಿಂದ ಸೇವೆಗೆ ನಿಮಿತ್ತರಾಗಿಬಿಡ್ತಾರೆ. ಕರ್ಮಭೋಗ ಸಣ್ಣದೇ ಇರ್ಬೋದು, ದೊಡ್ಡದೇ ಇರ್ಬೋದು, ಅದರ ಕಥೆಯನ್ನು ವಿಸ್ತಾರ ಮಾಡಬೇಡಿ. ಅದನ್ನು ವರ್ಣನೆ ಮಾಡೋದು ಅಂದ್ರೇ ಸಮಯ ಮತ್ತು ಶಕ್ತಿಯನ್ನು ವ್ಯರ್ಥವಾಗಿ ಕಳ್ಕೊಳ್ಳೋದು. ಯೋಗಿ ಜೀವನ ಅಂದ್ರೇ ಕರ್ಮಭೋಗವನ್ನು ಕರ್ಮಯೋಗದಲ್ಲಿ ಪರಿವರ್ತನೆ ಮಾಡೋದು. ಇದಾಗಿದೆ ಭಾಗ್ಯವಂತರ ನಿಶಾನಿ. ಇವತ್ತಿನ ಸ್ಲೋಗನ್: ದೃಷ್ಟಿಯಲ್ಲಿ ದಯೆ ಮತ್ತು ಶುಭ ಭಾವನೆ ಇದ್ದಾಗ ಅಭಿಮಾನ ಅಥವಾ ಅಪಮಾನದ ದೃಷ್ಟಿ ಸಮಾಪ್ತಿಯಾಗಿ ಬಿಡುತ್ತೆ. ಇವತ್ತಿನ ಪ್ರಶ್ನೆ: ಯಾವ ಕರ್ತವ್ಯವು ಒಬ್ಬ ತಂದೆಯದೇ ಆಗಿದೆ, ಮನುಷ್ಯರದಲ್ಲ? ಉತ್ತರ: ಇಡೀ ವಿಶ್ವದಲ್ಲಿ ಶಾಂತಿ ಸ್ಥಾಪನೆಯನ್ನು ಮಾಡೋದು ತಂದೆಯ ಕರ್ತವ್ಯವಾಗಿದೆ. ಮನುಷ್ಯರು ಬಲೆ ಎಷ್ಟೇ ಸಮ್ಮೇಳನ ಮುಂತಾದವುಗಳನ್ನು ಮಾಡ್ತಿರ್ಬೋದು, ಆದರೆ ಶಾಂತಿ ಸ್ಥಾಪನೆಯಾಗಲು ಸಾಧ್ಯವಿಲ್ಲ. ಶಾಂತ ಸಾಗರ ತಂದೆ ಯಾವಾಗ ಮಕ್ಕಳಿಂದ ಪವಿತ್ರತೆಯ ಪ್ರತಿಜ್ಞೆಯನ್ನು ಮಾಡಿಸ್ತಾರೋ ಆಗ ಶಾಂತಿ ಸ್ಥಾಪನೆಯಾಗತ್ತೆ. ಪವಿತ್ರ ಪ್ರಪಂಚದಲ್ಲೇ ಶಾಂತಿ ಇರುತ್ತೆ. ನೀವು ಮಕ್ಕಳು ಈ ಮಾತನ್ನು ಬಹಳ ಯುಕ್ತಿಯಿಂದ ಮತ್ತು ಸುಂದರವಾಗಿ ತಿಳಿಸಿ, ಆಗ ತಂದೆಯ ಹೆಸರು ಪ್ರಸಿದ್ಧವಾಗುತ್ತದೆ. ಒಳ್ಳೆಯದು. ಓಂ ಶಾಂತಿ.